ರಾಹುಕಾಲ ಗುಳಿಗಕಾಲ ನೋಡುವ ಅಗತ್ಯವಿರುವುದಿಲ್ಲ. ಕಾಲವು ನಿರ್ಮಾಣ ಎಂದು ಸಂಪಾದಿಸುವ ಶಿಷ್ಯರಷ್ಟರಲ್ಲಿ ಕೂಡಿರಲು ಸಾಧ್ಯವೇ ಇಲ್ಲ. ಮನುಷ್ಯನ ಜೀವಕಾಲದ ಪ್ರತಿ ಕ್ಷಣವೂ ಅತ್ಯಮೂಲ್ಯ. ಯಾರು ಸತ್ಯವನ್ನು ಅರಿಯುತ್ತಾರೋ ಅವರು ತಮ್ಮ ಕಾರ್ಯಗಳು ಮತ್ತು ನಡವಳಿಕೆಯಿಂದ ಕಾಲವನ್ನು ಒಳ್ಳೆಯ ಅಥವಾ ಕೆಟ್ಟ ಕಾಲವನ್ನಾಗಿ ಪರಿವರ್ತಿಸಬಲ್ಲರು. ನೀವು ಯಾವುದೋ ಮನೆಯವರು ಅಥವಾ ಕುಲದೇವರ ಅಡಿಯಾಗಿ ಬದುಕಬೇಕಲ್ಲ. ಮನುಷ್ಯನು ಸಮಾಜ. ಮಾನವೀಯ ಮೌಲ್ಯಗಳೇ ಮನುಷ್ಯನಿಗೆ ಮೊದಲನೆಯ ಹಾಗೂ ಕೊನೆಯ ದೇವರು. ಮನೆಯವರೆಲ್ಲರೂ ಸಮಾನರು. ಪುರುಷನು ಸ್ತ್ರೀಗಿಂತ ಮೇಲು ಎಂದು ಹೇಳುವ ಎಲ್ಲ ಧರ್ಮಗಳನ್ನು ಎಲ್ಲರೂ ಸಂಪೂರ್ಣವಾಗಿ ನೀವು ಹಿಂದೆ ಶಿರಸಿದ್ದೀರಿ. ಹೆಂಡತಿಯಾಗಲಿ ಗಂಡನಾಗಲಿ ಪರಸ್ಪರರ ಅಧೀನರಾರು. 16.